Welcome to my channel. ಏನಪ್ಪಾ ಅಂದರೆ ನಾನೀಗ ದೊಡ್ಡ ಮನೇಲಿದ್ದೆ. ಸೊ ದೊಡ್ಡ ಮನೇಲಿ ಹಿಂದಿದೆ. ಈಗ ಇನ್ನೊಂದು ನಮ್ಮ ಅಜ್ಜನ ಮನೆ ಹೋಗಿ ಹಾಲು ತರಬೇಕಂತೆ, ಗಣಪತಿ ಹಬ್ಬ ಇದೆಯಲ್ಲ, ಸೊ ಅದಕ್ಕೋಸ್ಕರ. ನೋಡಿ ಹೆಂಗಿದೆ ನಾವು ಹೋಗೋ ದಾರಿ ಮಾತ್ರ ಚಿಂದಿ ಗುರುವೆ, ಬರೀ ಚಿಂದಿ ಅಲ್ಲ. ಈ ಊರಲ್ಲಿ ನಾನು ತುಂಬಾ ಅಂದ್ರೆ ತುಂಬಾ ಮೆಮೊರೀಸ್ ಕೂಡ ಇದಾವೆ. ಸೊ ಎಲ್ಲದನ್ನೂ ಶೇರ್ ಮಾಡ್ಕೊತೀನಿ. ಆ್ಯಂಡ್ ನನ್ನ ಐಡಿನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಕೊಂಡಿರಿ. ಸೊ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಭತ್ತ ಹಾಕಿದಾರಲ್ಲ, ಇದೇ ಫೀಲ್ಡಲ್ಲೇ ನಾವು ಮುಂಚೆ ಕ್ರಿಕೆಟ್ ಆಡ್ತಿದ್ವಿ, ಡೈಲಿ ಕ್ರಿಕೆಟ್ ಆಡ್ತೀವಿ ಕಸಿನ್ಸ್ ಎಲ್ಲ ಸೇರಿಕೊಂಡು. ಸೊ ಈಗ ಎಲ್ಲ education purpose and work purpose ಎಲ್ಲ ದೂರ ದೂರ ಇದ್ದೀವಿ. ಬಟ್ ಇವ ಈ ಸ ಈ ವರ್ಷ ಆಲ್ಮೋಸ್ಟ್ ಎಲ್ಲ ಬರ್ತೀವಿ ಅಂದಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ. ಸೊ ಫುಲ್ ಮನೇನ ತೋರಿಸ್ತೀನಿ, ನಮ್ಮ ಹಳೆ ಮನೆ ಹೆಂಗಿದೆ. ತುಂಬ ಅಂದರೆ ತುಂಬ ಹಳೆಯದು, ಅಜ್ಜನ ಮನೆ ಅಂದರೆ ಅಮ್ಮನ ಅಪ್ಪನ ಮನೆ ಅದು. ಸೊ ಎಷ್ಟು ನಾಲ್ಕು ತಲೆಮಾರು ಅನ್ಸುತ್ತೆ ಈಗ ಪ್ರೆಸೆಂಟ್ ಇರೋದು. ಬನ್ನಿ ಆಮೇಲೆ ತೋರಿಸ್ತೀನಿ, ಕಂಪ್ಲೀಟ್ ನೋಡಿ. ನಾನೀಗಿರೋದಂತೂ ಫುಲ್ ಮಲ್ನಾಡ್ ಗುರು, ಸಿರ್ಸಿ. ಸಿರ್ಸಿಯಿಂದ ಯಲ್ಲಾಪುರ ಗೊತ್ತಲ್ಲ, ಆ್ಯಕ್ಚುಲಿ ಈ ಊರು ಯಲ್ಲಾಪುರ ತಾಲೂಕಿಗೆ ಸೇರುತ್ತೆ, ಬಟ್ ಸಿರ್ಸಿ ಹತ್ರ. ಸೊ ನೋಡಿ ಫುಲ್ ವಿಡಿಯೋ, ಸ್ವಲ್ಪ ಮಿಸ್ ಆದ್ರೂ ಬಿದ್ದೇ ಬಿಡ್ತೀವಿ. ನೀವು ನೋಡಿರ್ತೀರಾ ಏನಂತ ಕಮೆಂಟ್ ಹಾಕಿ. ನಾವು ಏಡಿ ಅಂತೀವಿ. ಮಲ್ನಾಡಲ್ಲಿರುವಂತ ಒಂದು ಸ್ಕೂಲ್, ಅದಕ್ಕೋಸ್ಕರನೇ ಇಲ್ಲಿ ಕಾಂಪೌಂಡ್ ಫುಲ್ ಗ್ರೀನ್ ಗ್ರೀನ್ ಆಗ್ಬಿಟ್ಟಿದೆ. ಇದು ಕೂಡ ನಮ್ಮ ಅಜ್ಜನ ಮನೆನೇ. ನಾವು ಬಂದಿದ್ದು ಹಾಲು ಇಸ್ಕೋಕೆ. ಸೊ ಹಾಲನ್ನು ಇಸ್ಕೊಂಡಾಯ್ತು, ಹೋಗ್ತಾ ಇದ್ದೀವಿ ಮತ್ತೆ ಹಳೆ ಮನೆ ಕಡೆ ಹೋಗ್ತಾ ಇದ್ದೀವಿ ಈಗ. ಬನ್ನಿ, ಹಳೆ ಮನೆಯಲ್ಲಿ ಏನೇನು ಮಾಡಿದ್ದಾರೆ, ನಾವೇನೇನು ಮಾಡಬೇಕು ಎಲ್ಲ ನೋಡೋಣ. ಇದೇ ಆ ದೊಡ್ಡ ಮನೆ. ಮನೆನೂ ಫುಲ್ ರಿವ್ಯೂ ಮಾಡ್ತೀನಿ. ನಮ್ಮ ಹುಡುಗರು ನೋಡ್ರಿ ಫ್ರೀ ಫೈರ್ ಹೆಂಗ್ ಆಡ್ತಾವ್ರಿ, ಬರೀ ಇದೇ ಕೆಲಸ ನಮ್ಮ ಹುಡುಗ್ರಿಗೆ, ಬರೀ ಫ್ರೀ ಫೈರ್ದೇ ಚಿಂತೆ, ಬರೀ ಫ್ರೀ ಫೈರ್ ಆಡ್ತಾನೆ ಇರ್ತಾರೆ. ಅಲ್ಲಿ ಮನೆಗೆ ಬಂದಿದ್ದೀನಿ, ಈಗ ಮನೆ ಒಳಗಡೆ ವಿಡಿಯೋ ಮಾಡ್ತೀನಿ, ಕರೆಂಟ್ ಇಲ್ಲ, ಸೊ ಅದಕ್ಕೋಸ್ಕರ ಹೇಗೆ ಮಾಡ್ತಲ್ಲ, ಆಮೇಲೆ ಮಾಡ್ತೀನಿ. ತರ ಈ ವರ್ಷದ ಗಣಪತಿ ಹಬ್ಬ ನಡೀತಾ ಇದೆ. ಸೊ ನಾನು ಬಂದಿದ್ದೀನಿ ಅಂಡ್ ಎಲ್ಲದನ್ನೂ ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಕ್ ಟ್ರೈ ಮಾಡಿದ್ದೀನಿ, ಬಟ್ ಎಷ್ಟಾಗಿದೆ ಅಷ್ಟು ಮಾಡಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟ್ ಮಾಡೋಣ, ಏನೇನ್ ಮಾಡ್ತಾ ಇದಾರೆ ಎಲ್ಲ ನೋಡ್ಕೊಬರೋಣ ಬನ್ನಿ.
ಹಬ್ಬದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಯ್ತು ಹಿಂಗೆ ಅಂತ ಸ್ವಲ್ಪ ಹೇಳ್ರಿ.
ನಮ್ಮ ಅನಿಸಿಕೆ ಇಂತಿಷ್ಟೇ ವರ್ಷ ಅಂತ ಹೇಳಕ್ಕಾಗೋದಿಲ್ಲ. ನಮ್ಮ ತಂದೆಯವ್ರ ಕಾಲದಿಂದಲೂ ಶ್ರೀ ಗಣೇಶ ಚತುರ್ಥಿಯ ಹಬ್ಬವನ್ನು ಆಚರಿಸ್ತಾ ಬಂದ್ದಾರೆ. ಅದರಂತೆ ನಾವು ಕೂಡ ಅವ್ರ ಜೊತೆಗೆ ಸಣ್ಣಾಗ್ಲಿಂದಲೂ ಅವ್ರು ಹೆಂಗ್ ಮಾಡ್ತಾರೆ ಏನು ಅನ್ನೋದು ನಾವು ನೋಡ್ಕೊಂಡು ಈಗ ನಾವು ಅದರಂತೆ ಮಾ ಆ ಮಹಾ ಗಣಪತಿ ಪೂಜೆಯನ್ನು ಐದು ದಿವಸ ಮಾಡ್ತಿದ್ವಿ. ಈಗ ಐದು ದಿವಸ ಮಾಡ್ತಾ ಬಂದಿದ್ದು. ಅದರಂತೆ ಎಲ್ಲ ನಮ್ಮ ಅವಿಭಕ್ತ ಕುಟುಂಬದ ನಮ್ಮ ಎಲ್ಲ ಮಕ್ಕಳು, ನೆರೆಹೊರೆಯವರನ್ನು ಎಲ್ಲರನ್ನೂ ಕರೆದು ಒಳ್ಳೆ ತುಂಬ ಖುಷಿಯಿಂದ ಶ್ರೀ ಮಹಾಗಣೇಶನ ಹಬ್ಬವನ್ನು ನಾವೆಲ್ಲರೂ ಸೇರಿ ಆಚರಿಸ್ತೇವೆ.
ಆಕ್ಚುಲಿ ನಮ್ಮ ಅತ್ತೆ ಮತ್ತು ನನ್ನ ಹಸ್ಬೆಂಡ್ ಯಾವಾಗೂ ಹೇಳ್ತಾ ಇದ್ರು, ಹೆಮ್ಮಾಡಿಲಿ ಗಣಪತಿ ಹಬ್ಬ ತುಂಬಾ ಚೆನ್ನಾಗಿ ಮಾಡ್ತಾರೆ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳಿದ್ದೆ. ಬಟ್ ಯಾವಾಗೂ ನೋಡಿರ್ಲಿಲ್ಲ. ಇವತ್ತು ನೋಡಿದೆ, ಏನನ್ನಿಸ್ತು ಅಂದ್ರೆ ಪ್ರಪಂಚದ ಅದ್ಭುತ ಅಂತ ಅನಿಸ್ತಾ ಇದೆ. ಬೆಳಗಿಂದ ಹಾಡು, ಭಜನೆ, ಮನೆ ತುಂಬಾ ಜನ, ಆ ಏನೋ ಒಂಥರ ಮೈಂಡಿಗೆ ಒಂಥರ ಪಾಸಿಟಿವ್ ಫೀಲ್ ಬರ್ತಾ ಇದೆ. Totally it's very wonderful, nice, amazing.
Ganesha Chaturthi ಹಬ್ಬ ಇದು ನಮ್ಮ ಅಜ್ಜ ಹೇಳ್ತಿದ್ರು, ಗಂಗಾ ಗೌರಿ ಹೇಳಿ ಅವ್ರ ಮಗಳು ಹುಟ್ಟಿದಾಗ ಗಣಪತಿಯನ್ನ ತಂದು ಇಟ್ಟಿದ್ರಂತೆ. ಸಾಮಾನ್ಯ ಇದು ಒಂದು ಎಪ್ಪತ್ತು ವರ್ಷ ಆಗಿರ್ಬೋದು ಗಣಪತಿ ತಂದು. ನಾವು ಈಗ ನಮ್ಮ ಮದುವೆ ಆದ ನಂತರ ಹೆಣ್ಮಕ್ಳು ಪ್ರತಿ ವರ್ಷ ನಮ್ಮನ್ನ ಕರೀತಾರೆ, ನಾವು ಈ ಗಣೇಶನ ಹಬ್ಬಕ್ಕೆ ಬರ್ತೀವಿ. ಆ, ತುಂಬಾ ಚೆನ್ನಾಗಿ ಗಣೇಶನ ಹಬ್ಬವನ್ನು ಆಚರಿಸ್ತಾರೆ. ಯಾಕಂದ್ರೆ ಬಹಳ ಜನ, ಒಂದು ಸಾಮಾನ್ಯ ಒಂದು ಎಪ್ಪತ್ತು ಎಂಬತ್ತು ಮನೆ ಜನನೇ ಇಲ್ಲಿದ್ದಾರೆ. ನಂಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮ ಅತ್ತಂದಿರು, ಅತ್ತೆಯಂದಿರು, ಚಿಕ್ಕಪ್ಪದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಮನೆಯವರೇ, ಮತ್ತೆ ಬೇರೆ ಹೊರಗಡೆ ನೆಂಟರಿಗಿಂತ ಮನೆ ಜನ ನೆಂಟ್ರೆ ಬಹಳ ಆಗ್ತಾರೆ. ಬಹಳ ಖುಷಿ ಆಗ್ತದೆ. ಅಯ್ಯೋ ಈ ಹಬ್ಬ ನಾವ್ ಯಾವ ಹಬ್ಬಕ್ಕೆ ಬರ್ದೇ ಹೋದ್ರೆ ಇವತ್ತಿನ ಹಬ್ಬಕ್ಕಿಂತೂ ಗಣೇಶ ಚತುರ್ಥಿಗೆ ನಮ್ಮ ಮನೇಲಿ ಹಬ್ಬ ಮುಗಿಸ್ಕೊಂಡು ನಾವ್ ಇಲ್ಲಿ ಬಂದೇ ಬರ್ತೀವಿ. ಬಹಳ ಅಂದ್ರೆ ನಂಗೆ ಹೇಳಲಿಕ್ಕೆ ಒಂದ್ ರೀತಿ ಅಷ್ಟು ಖುಷಿ ಆಗ್ತಾ ಇದೆ ನಮ್ಮ ಅಪ್ಪನ ಮನೆಗ್ ಬರೋದು ಅಂದ್ರೆ.
ಆ, ಅಷ್ಟೇ ಖುಷಿ ಆಗ್ತಾ ಇದೆ. ನಮ್ಮ ಈಗ ಅಜ್ಜ ಇಲ್ಲ, ನಮ್ ಚಿಕ್ಕಪ್ಪ ದೊಡ್ಡಪ್ಪನವರೆಲ್ಲ ಸೇರ್ಕೊಂಡು ಬಹಳ ಚಂದ ಆಚರಿಸ್ತಾರೆ ಗಣೇಶನ ಹಬ್ಬ.
ದೊಡ್ಡ ದೊಡ್ಡಕ್ಕೆ ಮಾತಾಡ ಹೇಳಿದಲ್ಲ ಅದನ್ನೇ. ಹ್ಮ್
ನಮ್ಮ ಮಾವಂದಿರು ಏಳು ಮಂದಿ ಆಗಿದ್ರು. ಚಂದ ಒಂದು ಎಂಬತ್ತು ಎಂಬತ್ತೈದು ವರ್ಷದಿಂದ ಈ ಕಾ ಈ ಗಣಪತಿಯನ್ನು ತರೋದು ನಡೆಸ್ಕೊಂತಿದ್ದಿದ್ರು. ಇನ್ನು ಮುಂದಿನ ಮುಂದಿನಿಂದನೂ ಇದೇ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂಗೆ ನಮ್ಮ ಕಾರ್ಯಕ್ರಮ ನಡೆಸ್ಕೊಡ್ಲಿ ಅಂತ ನಾನು ಮಹಾಗಣಪತಿ ಹತ್ರ ಬೇಡ್ಕೊಂತಿದ್ದೇನೆ. ನಮ್ಮ.
ಯಲ್ಲಾಪುರ ತಾಲೂಕು ಹೆಮ್ಮಾಡಿ ಗ್ರಾಮದಲ್ಲಿ ಗಣಪಗೌಡರ ಮನೆಯಲ್ಲಿ ಒಂದು ಇವರ ಹಳೆಯನಾಗಿ ಈಗ ಸುಮಾರು ನಲವತ್ತೈದು ವರ್ಷದಿಂದ ಇಲ್ಲಿ ನಾವು ಸತತವಾಗಿ ಬರ್ತಾ ಇದ್ದೇವೆ. ಈ ಒಂದು ಅವಿಭಕ್ತ ಕುಟುಂಬದಲ್ಲಿ ಸುಮಾರು ಒಂದು ನೂರು ಜನ ಇವರು ಒಂದು ಕುಟುಂಬದಲ್ಲಿ ವಾಸವಾಗಿದ್ದು, ಇವರು ಏಳು ಮಂದಿ ಅಣ್ಣ ತಮ್ಮಗಳಿದ್ದು, ಐದು ಜನ ಹೆಣ್ಮಕ್ಕಳಿದ್ದು, ಇವರು ಒಂದು ನೂರಾರು ಜನ ಈ ಅವಿಭಕ್ತ ಕುಟುಂಬದಲ್ಲಿ ಈ ಒಂದು ಗಣೇಶನ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷ ಪ್ರತಿ ವರ್ಷದ ಮತ್ತೊಂದು ವರ್ಷ ಹೆಚ್ಚಿಗೆ ಒಂದು ಈ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈ ಒಂದು ಸುಸಂದರ್ಭವನ್ನು ನೋಡಿ ನಮಗೆಲ್ಲರಿಗೂ ಬಹಳ ಸಂತೋಷವಾಗ್ತದೆ.
ಸೈಗಳ
ಕನೆ ಗಣಪತಿ ನಿನಗೆ ಬಂದನೆ, ನಂಬಿದವರು ಪಾಲಿನ ಕಲ್ಪತರು ನೀನೆ. ಪಾದ ಪದ ಸುಖದ ಚೌತಿಯಂದು ನಿಮ್ಮನೆ ಮನೆ ಗೋದ ಮಾಡಿ ಎಂದು ನಿನ್ನ ನೋಟದ ಅಂದು ಅಂದು ಕಿರಣ ಇದ್ದರೆ ಸಾಕಯ್ಯ ಜನ್ಮ.
ಏಳು ಜನ ಅಕ್ಕ ತಂಗಿದಿರು ಮತ್ತು ಅಣ್ಣ ತಮ್ಮಂದಿರು ಏಳು ಜನ ಆಗ್ತಿದ್ರು. ಅದು ನಾವು ನಾಲ್ಕನೇ ಸೊಸೆ. ಅಂದ್ರೆ ನಮಗೆ ಎಲ್ಲರಿಗೂ ಒಂದು ಎರಡು ಮೂರು ನಾಲ್ಕು ಐದರಿಂದ ಹಿಡಿದು ಸೊಸ್ತಿರು ಬರ್ತಾಯಿದ್ರು. ಐದು ಆರರಿಂದ ಹಿಡಿದು ಸೊಸ್ತಿರು ಬರ್ತಾಯಿದ್ದಾರೆ. ಎಲ್ಲ ಸೊಸ್ತಿರು ಸೇರಿ, ಎಲ್ಲ ಮಕ್ಕಳು ಸೇರಿ, ಎಲ್ಲ ಮೊಮ್ಮಕ್ಕಳು ಸೇರಿ, ಎಲ್ಲರೂ ಸೇರಿದ್ರೆ ಒಂದು ಒಂದು ಅರವತ್ತು ಎಪ್ಪತ್ತು ಎಂಬತ್ತು ಜನ ಆಗ್ತಾರೆ ನಮ್ಮ ಮನೆಯಲ್ಲಿ. ಆದ್ರೆ ನಮ್ಮ ಮನೆಯಲ್ಲಿ ಈ ಗಣಪತಿ ಚೌತಿ ಹಬ್ಬ ಎಲ್ಲ ಹಬ್ಬನೂ ಭಾಳ ಚಂದ ಮಾಡ್ತಾರೆ.
ಏನಪ್ಪಾ ಅಂದ್ರೆ ಗಣೇಶನ ವಿಸರ್ಜನೆ ಮಾಡ್ತಾರೆ. ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಎರಡು ದಿನಕ್ಕೆ ಮೂರ್ ದಿನಕ್ಕೆ ನೀರಿಗೆ ಹಾಕ್ತಾರಲ್ಲ, ಸೊ ಅದನ್ನ ಮಾಡೋಕ್ಕೋಸ್ಕರ ಹೋಗ್ತಾ ಇದೀವಿ. ಸೊ ಬನ್ನಿ, ವಿಡಿಯೋ ಮಾಡಿ.